ಚೆನ್ನಾಗಿದೆ ಸರ್, ಒಂದ್ಸಲ ನೋಡ್ಬೋದು.
ಅಣ್ಣ, ಹೆಂಗಿತ್ತು ಸಿನಿಮಾ? ಸಿನಿಮಾ ಹೆಂಗೈತೆ?
ಸಿನಿಮಾ ಸೂಪರು. ಸ್ವಲ್ಪ ಕ್ಲೈಮ್ಯಾಕ್ಸಲ್ಲಿ ಒಂದು ಸ್ವಲ್ಪ ಇದು ಹೀರೋಗೆ ಇದಾಗೋದು.
ಸರಿ ಸರ್.
ಹಾಂ, ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಹಾಂ, ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಏನೋ ಅವತ್ತು ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿತ್ತು.
ಹೌದಾ? ನೋಡಿದ್ರ?
ಹಾಂ, ಚೆನ್ನಾಗಿತ್ತು, ಆ್ಯಕ್ಟಿಂಗ್ ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಅದೇ ಫೈಟ್ ಚೆನ್ನಾಗಿದೆ, ಫೈಟ್ ಒಳ್ಳೆ ಬಾಡಿ.
ಹೆಂಗಿದೆ?
ಚೆನ್ನಾಗೈತೆ.
ಹೆಂಗಿದೆ ಅಣ್ಣ? ಹೆಂಗಿತ್ತು ಸಿನಿಮಾ? ಹೇಗಿತ್ತು ಮೂವಿ? ಹೆಂಗಿದೆ ಅಣ್ಣ? ಹೆಂಗಿತ್ತು? ಹೆಂಗಿತ್ತು?
ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು? ಅಣ್ಣ, ಹೆಂಗಿತ್ತು ಸಿನಿಮಾ?
ಹೋಮ್ ಫಿಲ್ಮ್ ಥರ ಇದೆ.
ಏನಣ್ಣ?
ಶಿವರಾಜ್ ಕುಮಾರ್ ಥರ ಹೋಮ್ ಫಿಲ್ಮ್ ಥರ ಇದೆ.
ಶಿವರಾಜ್ ಕುಮಾರ್ ಹೋಮ್ ಫಿಲ್ಮ್ ತರ ಇದೆಯಾ?
ಹಾಂ, ಉಪೇಂದ್ರ ನೆಕ್ಸ್ಟ್ ಡೈರೆಕ್ಟರ್ ಉಪೇಂದ್ರ ಬರಬೇಕು.
ಇದಕ್ಕಾ?
ಹಾಂ, ಇದಕ್ಕೆ.
ಹೆಂಗೈತೆ?
ಪಿಕ್ಚರ್ ಸೂಪರ್ ಆಗೈತೆ. ಹೆಣ್ಮಕ್ಳ ಬಗ್ಗೆ ರೌಡಿಜಾಮು ಹಳೆ ಬಗ್ಗೆ ಹಳೆ ರೀತಿಯಲ್ಲಿ ಎತ್ತಿದ್ದಾರೆ, ಚೆನ್ನಾಗೈತೆ. ಹಳೆ ರೌಡಿಗಳ ಬಗ್ಗೆ ಎಲ್ಲ ಚೆನ್ನಾಗಿ ಎತ್ತವ್ರೆ. ಸೂಪರ್ ಆಗೈತೆ ಪಿಕ್ಚರು. ಹಳೆ ಹಳೆ ರೌಡಿಗಳ ಜೊತೆ.
ನಾನೇ ಮ್ಯೂಸಿಕ್ ಮಾಡಿದ್ರು. ಹೇಗೆ ಅನ್ನಿಸ್ತಿದೆ ಮೂವಿ ರಿಲೀಸ್ ಆಗಿದೆ?
Thank you. ಏನು ಇಷ್ಟ ಆಯ್ತು?
ಹೀರೋದು ಆ್ಯಕ್ಟಿಂಗು ಅದು ಎಲ್ಲ ಚೆನ್ನಾಗಿದೆ. ಅವರು ನಾನು ರೀಸೆಂಟಾಗಿ 2-3 ಮೂವಿ ನೋಡಿದೆ, ಅದಕ್ಕಿಂತ ಚೆನ್ನಾಗಿದೆ. ಸರಿ.
ಹಾಂ, ಹೇಳಿ.
ಮೂವಿ ಹೇಗಿತ್ತು?
ಪ್ರಯತ್ನ ಪಟ್ಟಿದ್ದಾರೆ ಹೊಸ ಹುಡುಗರು. ಒಂದು ಇನ್ನೂ ಸ್ವಲ್ಪ ಶ್ರಮ ಪಡಬೇಕು ಸಿನಿಮಾ ಬಗ್ಗೆ.
Thank you.
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿ?
ಚೆನ್ನಾಗಿದೆ, ಎಲ್ಲ ರಿವೆಂಜ್ ಸ್ಟೋರಿ ಚೆನ್ನಾಗಿದೆ.
ಅಣ್ಣ, ಹೆಂಗಿದೆ ಸಿನಿಮಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಎಲ್ಲ ಹೊಸ ಕಲಾವಿದ್ದಾರೆ, ಎಲ್ಲರನ್ನೂ ಬೆಳೆಸಿ. ಸಿನಿಮಾ ಅಂತೂ ಸೂಪರ್ ಆಗಿದೆ. ಮ್ಯೂಸಿಕ್ಕು, ಆ್ಯಕ್ಟಿಂಗು ಪ್ರತಿಯೊಂದು ಚೆನ್ನಾಗಿದೆ. ಪ್ರತಿಯೊಂದಲ್ಲೂ ತುಂಬ ಕಳಕಳಿಯಿಂದ ಕೇಳ್ಕೊತೀವಿ, ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲೇ ಸಿನಿಮಾ ನೋಡಿ. ಧನ್ಯವಾದ.
ಸೂಪರ್ ಆಗಿದೆ. ಅಗಸ್ತ್ಯ ಅವರು ಪ್ರೊಡ್ಯೂಸ್ ಮಾಡಿ ಹೀರೋ ಆಗಿ ನಟಿಸಿದರೆ. ಸವಾದ್ ಸರ್ ಅವರು ನಿರ್ದೇಶನ ಸೂಪರ್ ಆಗಿದೆ. ಮೇಯ್ನಾಗಿ ಹೇಳೋದು ಇದರಲ್ಲಿ ಒಂದು ಮೇನ್ ಒಂದು ಬಿಡಿ ಸಿದ್ದಪ್ಪ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಮೇಯ್ನಾಗಿ ಆಟೋ ಚಾಲಕರು, ಕ್ಯಾಬ್ ಚಾಲಕರು, ಡ್ರೈವರ್ಸು ಎಲ್ಲ ಈ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು.
ಸೊ ಸಿನಿಮಾ ತುಂಬ ಚೆನ್ನಾಗಿದೆ. ಸೊ ಈ ಸಿನಿಮಾದಲ್ಲಿ ನಾನು ನಮ್ಮದೊಂದು ಟೀಮ್ ಇದೆ, ಜಾಫರ್ ಬಾಯ್ಸ್ ಅಂತ ಹೇಳಿ. ನಾನು ಪ್ರಾಪರಾಗಿ ನಮ್ಮ ದಾಂಡೇಲಿನೇ. ಸೊ ನಮ್ಮೂರಲ್ಲಿ ಸಿನಿಮಾ ಆಗಿದ್ದು. ಸೊ ತುಂಬ ವರ್ಷ ಆದಮೇಲೆ ಎಲ್ಲರೂ ಹೊಸಬ್ರು ಸೇರಿ ನಾವು ಸಿನಿಮಾ ಮಾಡಿದ್ದೀವಿ. ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ಎಲ್ಲೂ ಕೂಡ ಬೋರ್ ಆಗಲ್ಲ, ತೊಗೊಂಡೋಗತ್ತೆ ಕತೆ, ಆ ಥರ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಗೂಪ್ಸ್ ಬಂಪ್ಸ್ ಅಂತ ಹೇಳ್ತಾರಲ್ಲ, ಅರೆಕ್ಟಾ ಪಿಲ್ಲ ಮಸಲು, ಅದು ಎದ್ದು ನಿಂತ್ಕೊಳ್ಳುತ್ತೆ. ಆ ಒಂದು ಅನುಭವ ನಿಮಗೆ ಸಿಗತ್ತೆ. ಡೆಫಿನೆಟ್ಲಿ ಈ ಸಿನಿಮಾ ಗೆಲ್ಲತ್ತೆ, ನೀವು ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಮಾತ್ರ. Because ಆ ಒಂದು ವೈಬ್ ಏನಿದೆ ಅಲ್ವಾ, ನಮ್ಮ ಸಿನಿಮಾ ಹೊಸಬ್ರ ಸಿನಿಮಾ, ನಿಮಗೆ ಅನ್ಸಲ್ಲ ಏನಂತ ಹೇಳಿ, ಇದು ಹೊಸಬ್ರ ಸಿನಿಮಾನ, ಅಂದರೆ ಇಷ್ಟೊಂದು ಚೆನ್ನಾಗಿ ಮಾಡಿದಾರಾ ಅಂತೇಳಿ ನಿಮ್ಗೆ ಅನ್ಸೋದೇ ಇಲ್ಲ. ಮೀನ್ಸ್ ನೀವು ಬಂದು ಸಿನಿಮಾನ ನೋಡಬೇಕು, ಆಶೀರ್ವಾದ ಮಾಡಬೇಕು. ದಾಂಡೇಲಿಯ ಪ್ರತಿ ಇದ್ದಾರೆ, ಹಾಗೆ ಇಷ್ಟಪಟ್ಟಿದ್ದಾರೆ. ಆಮೇಲೆ ದಯವಿಟ್ಟು ಸಿನಿಮಾನ ಮೊಬೈಲಲ್ಲಿ ನೋಡೋಕೆ ಹೋಗಬೇಡಿ. ಮೊಬೈಲಲ್ಲಿ ಏನು ನೋಡಬೇಕು ಅದನ್ನು ಮಾತ್ರ ನೋಡಿ. ಸೊ ಸಿನಿಮಾನ ಥಿಯೇಟ್ರಿಗೆ ಬಂದೇ ನೋಡಿ. ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿದಾಗಲೇ ಆ ಒಂದು ವೈಬ್ ಸಿಗೋದು. ನಿಮ್ಗೆ ನಾಲ್ಕು ಗೋಡೆಗಳ ಮಧ್ಯೆ ಒಂದು 2.5 ತಾಸು ಏನು ನಿಮಗೆ ಸಿನಿಮಾ ಇರುತ್ತಲ್ಲ, ಎಲ್ಲ ಟೆನ್ಷನ್ ತುಂಬ ದೂರ ಮಾಡಿಬಿಡತ್ತೆ. ಎಲ್ಲರೂ ಹೊಸಬ್ರು, ನಾನು ಹೊಸಬ, ಡೈರೆಕ್ಟರ್ ಸರ್, ಹೀರೋ ಸರ್ ಹೊಸಬ, ತುಂಬ ಚೆನ್ನಾಗಿ, ತುಂಬ ತುಂಬ ಚೆನ್ನಾಗಿ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಿದ್ದಾರೆ. ದಯವಿಟ್ಟು ದಯವಿಟ್ಟು ದಯಮಾಡಿ ಕೇಳ್ಕೊಳ್ತೀನಿ, ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಹೊಸಬ್ರನ್ನ ಬೆಳೆಸಿ.
Thank you
Jai Karnataka. Thank you.
Sir, ನೀವು?
ನನಗೆ ತುಂಬ ಖುಷಿ ಆಯಿತು, ಯಾಕೆಂದರೆ ಸಿನಿಮಾ ಆರಂಭ ಮಾಡಿರೋದು ನಾನೇ, ಬಟ್ ಅದಕ್ಕೆ ಅಂತ್ಯ ಅಗಸ್ತ್ಯನೇ ಮಾಡಿರೋದು. ಅದಕ್ಕೆ ಇಬ್ಬರ ಹೆಸರು ಡೈರೆಕ್ಟ್ ಅಂತ ಇಬ್ಬರದು ಹಾಕೊಂಡಿದ್ದೀವಿ.
Directed by me sir.
ಇದು ನಿಜ ಹೇಳ್ಬೇಕಾದ್ರೆ ಲಾಕ್ಡೌನ್ ಟೈಮಲ್ಲಿ ನಾವು ಶೂಟ್ ಮಾಡಿರೋದು. ತುಂಬ ಕಷ್ಟ ಇತ್ತು ನಮಗೆ, ಆರ್ಟಿಸ್ಟ್ಗಳು ಸಿಗ್ತಾ ಇರಲಿಲ್ಲ, ಯೂನಿಟ್ ಇರಲಿಲ್ಲ. ಆದ್ರೂ ಚಾಲೆಂಜ್ ಆಗಿ ತಗೊಂಡು ನಾವು ಹೆಚ್ಚು ಅಂತ ಹೇಳಿದ್ರೆ ನಮ್ಮ ದಾಂಡೇಲಿ ಜನತೆ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದು. ಅವ್ರು ಇಲ್ಲ ಅಂದಿದ್ರೆ ಈ ಸಿನಿಮಾನೇ ಆಗ್ತಿರ್ಲಿಲ್ಲ, ನಿಜ ಹೇಳ್ತಿದ್ದೀನಿ ನಾನು. ಅಲ್ಲಿ ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಜನತೆ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಪ್ರತಿಯೊಬ್ಬರು ನಮಗೆ ಸಹಾಯ ಮಾಡಿದ್ದಾರೆ. ಆಮೇಲೆ ಅಗಸ್ತ್ಯ ಮತ್ತೆ ಅಗಸ್ತ್ಯನ್ ಕಡೆಯವರು ಪ್ರತಿಯೊಬ್ಬರು, ಹಾಗೆ ನನ್ನ ಟೀಮಲ್ಲಿ ಪ್ರತಿಯೊಬ್ಬರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಇದರಲ್ಲಿ ಎಲ್ಲರೂ ಹೇಳ್ತಾರೆ, ಹಂಗೆ ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ನೀವು ನಂಬಲ್ಲ. ಇದಕ್ಕೆ ಟೆಕ್ನಿಷಿಯನ್ಸ್ ಕೂಡ ನಾವೇ ಕರ್ಕೊಂಬಂದು ಹೊಸ ಹುಡುಗರನ್ನ ಟ್ರೈನ್ ಮಾಡಿ ಮಾಡಿಸಿರೋದು. ಯಾವ ಸಿನಿಮಾ ಈ ಪ್ರಪಂಚದಲ್ಲೇ ಆಗಿಲ್ಲ ಆ ಥರ. ಒಬ್ಬ ಟೆಕ್ನಿಷಿಯನ್ ಇರಲಿಲ್ಲ ನಮ್ಮ ಸಿನಿಮಾಗೆ. ಕ್ಯಾಮ್ರಾದಿಂದ ಹಿಡಿದು ಪ್ರತಿ ಒಂದು ಲೈಟ್ ಬಾಯ್ಸ್ ತನಕ ನಾವೇ ತಂದು ಕ್ಯಾಮ್ರಾ ಇಟ್ಟು ಈ ಥರ ಶೂಟ್ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ ಹೇಳಿ ಮಾಡಿಸಿರೋ ಸಿನಿಮಾ. ನನಗೆ ಪ್ರೌಡ್ ಆಗ್ತಿದೆ, ಖುಷಿ ಆಗ್ತಿದೆ. ದಯವಿಟ್ಟು ಆದಷ್ಟು ಜನ ಈ ವಿಡಿಯೋ ಯಾರಿಗೆ ತಲುಪುತ್ತೋ ಗೊತ್ತಿಲ್ಲ, ಬನ್ನಿ ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ, ನಮ್ಮ ಹುಡುಗನ್ನ ಗೆಲ್ಲಿಸಿ.
thank you sir.
Thank you.
ನೀವು ಹೇಳಿ, ಹೇಗಿತ್ತು experience first day first show ಜನರ ಜೊತೆ ಕೂತ್ಕೊಂಡು ನೋಡಿದ್ರಿ?
ತುಂಬ ಖುಷಿ ಆಯಿತು. ಇನ್ನು ನಾನು ಹೇಳೋದೇನಿಲ್ಲ, ಜನಗಳು ಹೇಳಬೇಕು. ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ ಇವಾಗ, ಇನ್ನು ಮಿಕ್ಕಿದ್ದು ಜನರಿಗೆ ಬಿಟ್ಟಿದ್ದು. ಸೊ ಏನು ನಾನು ಕೇಳ್ಕೊಳ್ಳೋದು ಏನಂತಂದರೆ, ತುಂಬ ಎಲ್ಲರೂ ಪ್ರತಿಯೊಬ್ಬರು ಹೊಸಬ್ರೇ ಇರೋದಿತ್ತು, ಯಾರೂ ಎಕ್ಸ್ಪೀರಿಯೆನ್ಸ್ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಒಂದು ಪ್ರಯತ್ನ, ಒಂದು ಪ್ಯಾಷನೇಟಾಗಿ ಕೆಲಸ ಮಾಡಿದ್ದೀವಿ. ಸೊ ಜನರು, ಆಡಿಯನ್ಸು, ನೀವು ಒಂದು ಪಾರ್ಷಲ್ ಸಪೋರ್ಟ್, ಅಟ್ಲೀಸ್ಟ್ ನಿಮ್ಗೆ ಏನಾದರೂ ಒಂದು ಸಾಂಗ್ ಆಗಲಿ ಅಥವಾ ಏನೋ ಒಂದು ಲಿರಿಕಲ್ ವೀಡಿಯೋ ಆಗಲಿ, ಏನಾದರೂ ಒಂದು ಇಷ್ಟ ಆಗಿದ್ದರೆ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಯಾಕಂದರೆ ಅಲ್ಲಿಂದ ನಿಮ್ಮ ಕತೆ ಇಷ್ಟ ಆಗ್ಬೋದು, ಅದರಿಂದ ನಿಮಗೆ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಎಲ್ಲರೂ ಹೊಸಬ್ರು ಇಟ್ಕೊಂಡು ಪ್ಯಾಷನೇಟಾಗಿ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲ ಸಪೋರ್ಟ್ ಮಾಡಿದರೆ ಇನ್ನೂ ಎತ್ತರಿಗೆ ನಿಮ್ಗೆ ಹೆಮ್ಮೆ ಪಡುವಂಥ ಸಿನಿಮಾ ನಾನು ಕೊಡ್ತೀನಿ, ಅದಕ್ಕೆ ನಾನು ಮಾತು ಕೊಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಹೊಸಬರಿಗೆ ಅವಕಾಶ ಕೊಡಿ. ಧನ್ಯವಾದಗಳು.
Thank you sir, thank you.
ಸರಿ.